ಮಾಜಿ
ನಿತ್ಯ ಸಚಿವರು ಪ್ರಾಸ್ತಾವ್ಯದ ನುಡಿಯನ್ನು ನುಡಿ ಸರ್ ಅವರನ್ನು ಕೇಳಿಕೊಳ್ತೇನೆ ಸರ್.
ಎಲ್ಲ ತಿಳಿದಂತೆ 4/3/1990ರಂದು ಶಂಕರೇಗೌಡರು ನಿಧನರಾದರು. ಅವರು ಬದುಕಿದ್ದಾಗಲೇ ಸನ್ಮಾನ್ಯ ಜೆ ಜವರೇಗೌಡರು ಮತ್ತು ಜಯಪ್ರಕಾಶ್ ಗೌಡರು ಇಲ್ಲಿ ಕೂತಿದ್ದಾರೆ. ಇವರ ಹಾಗೂ ಕೆ ಸಚ್ಚಿದಾನಂದ ಹಾಗೂ ನಮ್ಮ ಗೆಳೆಯರ ಬಳಗದ ಎಲ್ಲ ಮಿತ್ರರು ಸೇರಿ ಒಂದು ಕೆ.ವಿ. ಶಂಕರೇಗೌಡರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಇಡಬೇಕು, ಅದಕ್ಕೆ ಒಂದು ಸಂಘಟನೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ಬಹುಶಃ 98, 99ರಲ್ಲಿ ಶಂಕರೇಗೌಡರು ಡಾಕ್ಟರ್ ಜೆ ಜೆ ಗೌಡ್ ಮತ್ತು ಜಯಪ್ರಕಾಶ್ ಗೌಡರಿಗೆ ಒಂದೇ ಮಾತು ಹೇಳಿದ್ರು, ನಾನು ಶೂನ್ಯದಿಂದ ಶೂನ್ಯಕ್ಕೆ ಹೋಗುತ್ತಿರುವವನು, ನನ್ನ ಹೆಸರಲ್ಲಿ ನೀವು ಪ್ರಶಸ್ತಿನ ಮಾಡಬೇಕು ಅಂತ ಹುಟ್ಟಿದಿರಿ, ನಿಮಗೇನು ಮಾಡೋಕ್ಕೆ ಕೆಲಸ ಇದೆ ಅಂತೇಳಿ ಒಂದು ಹಂತದಲ್ಲಿ ಜವರೇಗೌಡರನ್ನ ಹೊಡೆಯೋಕೆ ಹೋದ್ರು. ಇದು ನಿಜ ಇದು. ಆಗ ಜವರೇಗೌಡರು ಮತ್ತು ನಮ್ಮ ಜಯಪ್ರಕಾಶ್ ಗೌಡರು ಹಾಗೂ ನಮ್ಮ ಗೆಳೆಯರ ಬಳಗದ ಎಲ್ಲ ಮಿತ್ರರು ಹಾಗೂ ಸಚ್ಚಿದಾನಂದ ಸಚ್ಚಿ ಎಲ್ಲ ಸೇರಿ, ಅಪ್ಪ ಇವರು ಇರುವಾಗ ಈ ಸಾಂಸ್ಕೃತಿಕ ಸಂಘಟನೆಯನ್ನು ಅವ್ರ ಹೆಸರಲ್ಲಿ ಮಾಡೋದಕ್ಕೆ ಬಿಡುವುದಿಲ್ಲ, ಆಮೇಲೆ ನೋಡೋಣ ಅಂತೇಳಿ ಸುಮ್ಮನಾದವಿ. ಆಗ ಗೌಡರು 4/3/99ರಲ್ಲಿ ನಿಧನಾದ ವರ್ಷವೇ ಇದನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಜಯಪ್ರಕಾಶ್ ಗೌಡರು ಹಾಗೂ ಜವರೇಗೌಡರು ಪ್ರಯತ್ನಪಟ್ಟು, ಆಗ ಸಚ್ಚಿದಾನಂದ ಆಗ ನಮ್ಮ ಗೆಳೆಯ ಬಳಗದ ಎಲ್ಲ ಮಿತ್ರರು ಗೂಡಿ ಕೆ.ವಿ. ಶಂಕರೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು 1990ರಲ್ಲಿ ಪ್ರಶಸ್ತಿ ಮಾಡಿದರು.
ಮಿತ್ರರೇ, ಇಲ್ಲಿಗೆ 35 ವರ್ಷಗಳಾಯಿತು. ಕೋವಿಡ್ ಪ್ರಯುಕ್ತ 2 ವರ್ಷ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಲ್ಲ. ಸತತವಾಗಿ ಕಳೆದ 33 ವರ್ಷಗಳಿಂದ ಕೆ.ವಿ. ಶಂಕರೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನ, ನಂತರ 1920-21ರಿಂದ ಜನತಾ ಶಿಕ್ಷಣ ಟ್ರಸ್ಟ್, ಕಳೆದ 33 ವರ್ಷಗಳಿಂದ ನಾವು ಸುಮಾರು 66, 33 ರಂಗಭೂಮಿ ಪ್ರಶಸ್ತಿ, 33 ಸಮಾಜ ಸೇವಾ ಪ್ರಶಸ್ತಿಯನ್ನು ಅನೇಕ ಗಣ್ಯ ಮಹಾನೀಯರು ಮಹೋದಯರಿಗೆ ನೀಡಿರುವ ಹೆಗ್ಗಳಿಕೆ ನಮ್ಮದು. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಏನು ಈ ಪ್ರತಿಷ್ಠಾನವನ್ನು ಜವರೇಗೌಡರು, ಸಚ್ಚಿದಾನಂದರು, ಜಯಪ್ರಕಾಶ್ ನೇತೃತ್ವದಲ್ಲಿ ನಾವು ಮಾಡಿದವು. ನಂತರ ಈಗ ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯ ನಗರದಲ್ಲೇ ನೂರಾರು ಪ್ರಶಸ್ತಿಗಳು ಪ್ರದಾನ ಆಗ್ತಿದೆ. ಇದು ಇಡೀ ಕರ್ನಾಟಕಕ್ಕೆ ಅಲ್ಲ, ಇಡೀ ಇಂಡಿಯಾ ದೇಶದಲ್ಲಿ ಬಹುಶಃ ನಾವು ಪ್ರಥಮವಾಗಿ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಹುಶಃ ನನಗೆ ಹೆಮ್ಮೆ ಆಗುತ್ತೆ ಮಿತ್ರರೇ. ಇವತ್ತಿಗೆ ಇಲ್ಲಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರು ಇದ್ದಾರೆ. ಇವರು ಸುಮಾರು 13 ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಚಲನಚಿತ್ರ ಸ್ಕ್ರಿಪ್ಟ್ ಬರೀತಾರೆ, ರಂಗಭೂಮಿಗೆ ನಾಟಕಗಳನ್ನು ಬರೀತಾರೆ, ನಾಟಕಗಳಲ್ಲಿ ಪಾತ್ರ ಮಾಡ್ತಾರೆ, ಸಿನಿಮಾದಲ್ಲೂ ಪಾತ್ರಗಳು ಮಾಡ್ತಾರೆ. ಇವರು ಹೇಗೆ ಅಂತ ಹೇಳಿದ್ರೆ, ನಮ್ಮ ಶಂಕರೇಗೌಡರ ಥರ ಒಂಥರ ಜಂಗಮರು, ಒಂದು ಊರಲ್ಲಿ ಇರುವುದಿಲ್ಲ. ಇವತ್ತು ಫೋನ್ ಮಾಡ್ತಾರೆ, ನಾನು ಸರ್ ಅದು ಇಲ್ಲಿದ್ದೀನಿ, ಬೆಂಗಳೂರಲ್ಲಿದ್ದೀನಿ, ಧಾರವಾಡದಲ್ಲಿದ್ದೀನಿ. ಅವ್ರು ಹುಡುಕೋದೇ ಕಷ್ಟ. ಯಾಕೆ ಅಂತ ಹೇಳಿದ್ರೆ, ನಾನು ಪ್ರಶಸ್ತಿಗೆ ಆಯ್ಕೆ ಮಾಡಿದ ಮೇಲೆ 3 ಸಾರಿ ಮೈಸೂರಿಗೆ ಹೋದೆ, ಅವ್ರನ್ನ ಖುದ್ದು ಭೇಟಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇಲ್ಲಿ ನಾಟಕ ಮಾಡ್ತಿದ್ದಾರೆ. ಇವರು ನಿತ್ಯ ಸಚಿವ ಅಂತ ಹೇಳಿ ಕೆ.ವಿ. ಶಂಕರೇಗೌಡರ ಜೀವನ ಚರಿತ್ರೆಯನ್ನು ಕುರಿತು ನಾಟಕವನ್ನು ರಚನೆ ಮಾಡಿದ್ರು. ಆ ಏನಕ್ಕೆ ನಾವು ಇದನ್ನು ಮಾಡ್ತೀವಿ, ಈಗ ದೇವರಾಜು ಅರಸು ಅವರದ್ದು ಒಂದು ನಾಟಕ ಇದೆ. ನಂತರ ನನಗೆ ತಿಳಿದ ಹಾಗೆ ರಾಜಕೀಯ ರಂಗದಲ್ಲಿರುವವರಲ್ಲಿ ಕೆ.ವಿ. ಶಂಕರೇಗೌಡರದು. ಇದರ ಉದ್ದೇಶವಾದರೂ ಇಷ್ಟೇ, ಬಹುಶಃ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಹಿಂದೆ ಇಂಥ ಮಹನೀಯರಿದ್ದರು, ಮಹಾತ್ಮರಿದ್ದರು, ಇಷ್ಟು ಕೆಲಸ ಮಾಡಿದ್ದಾರೆ ಅಂತ ಮುಂದಿನ ಪೀಳಿಗೆಗೆ ತಿಳಿಸೋ ಒಂದು ಕಾರ್ಯಕ್ರಮ. ಅದನ್ನು ಜಯಪ್ರಕಾಶ್ ಅವರು ನಾಟಕ ಬರೆಯೋದಕ್ಕೆ ಡಾಕ್ಟರ್ ರಾಜಪ್ಪ ದಳವಾಯವನ್ನ ಎಳ್ಕೊಂಬಂದು ಕರ್ನಾಟಕ ಸಂಘದಲ್ಲಿ 3 ತಿಂಗಳು ಕೆಡೆಯಾಗ್ತಾರೆ ಅಂತ ಹೇಳಲ್ವ, ಆ ಥರ ಅಲ್ಲಿ ಇರಿಸ್ಕೊಂಡು ಈ ನಾಟಕವನ್ನು ಬರೆದ್ರು. ಈ ನಾಟಕ ಈಗಾಗಲೇ ಮಂಡ್ಯದಲ್ಲೇ 2 ಪ್ರದರ್ಶನ ನಡೆಯಿತು, ಬೆಂಗಳೂರಲ್ಲಿ ಒಂದು ಪ್ರದರ್ಶನ ನಡೆಯಿತು. ಇದನ್ನು ಇಷ್ಟನ್ನು ಹೇಳಿ ನಾವು ಸತತವಾಗಿ ನಿಮ್ಮ ಮುಂದುಗಡೆ ಶಂಕರೇಗೌಡರನ್ನ ಕೂಡ ನಿಮ್ಮ ಮುಂದುಗಡೆ ಇದ್ದೀವಿ ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಮತ್ತೊಮ್ಮೆ ತಮಗೆಲ್ಲರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸಭಿಕರಿಗೆ ನಮಸ್ತೆ. ಬಹುಶಃ ಕೆ.ವಿ. ಶಂಕರಗೌಡ ಪ್ರಶಸ್ತಿ ನಿಜವಾದ ಬಹುಶಃ ನನ್ನಂತ ಹಲವಾರು ಅಧ್ಯಾಪಕರಾಗಬೇಕು ಅನ್ನೋ ಆಸೆ ಇಟ್ಕೊಂಡಿರೋ ಯುವ ಮನಸ್ಸುಗಳಿಗೆ NET exam ಅನ್ನ ಪಾಸ್ ಮಾಡೋದಕ್ಕೆ ಸುಮಾರು ಒಂದು 25 ವರ್ಷದ ಕೆಳಗೆ ಅವರು ಶ್ರೀಮತಿ ಮಂಜುಳಾ ಮೇಡಮ್ ಒಂದು ತಂಡ ಸೇರ್ಕೊಂಡು ಒಂದು ಕನ್ನಡ ಸಾಹಿತ್ಯ ಕೋಶ ಅನ್ನೋ ಒಂದು ಅದ್ಭುತವಾದ ಒಂದು ಕೃತಿಯನ್ನ ಬಹುಶಃ ಬಿಳಿಯ ಮೇಷ್ಟ್ರ ಬಗ್ಗೆ ವಾಚನ ಮಾಡಲಿಕ್ಕೆ ಮತ್ತೆ ಬರೀಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಭಾವಿಸಿ ಪತ್ರ ವಾಚನ ಮಾಡ್ತೇನೆ. ಶ್ರೀಗಳಾದ ಸನ್ಮಾನ್ಯ SL Shivaprasad ಅವರ ಉಪಸ್ಥಿತಿಯಲ್ಲಿ 2018ರಲ್ಲಿ ಇಸ್ಮಾಯಿಲ್ ಗೋನಾಳ್ ಪ್ರಶಸ್ತಿ, 2020ರಲ್ಲಿ ಸಾಹಿತ್ಯ ಶ್ರೀ ಪ್ರಶಸ್ತಿ, 2022ರಲ್ಲಿ ಭೀಮರತ್ನ ಪ್ರಶಸ್ತಿ, 2023ರಲ್ಲಿ ಶ್ರೀ ರಾಮಕೃಷ್ಣ.
ಈ ಇಬ್ಬರು ಸಾಧಕರು ಇವತ್ತು ನಮ್ಮ ಟಿಪ್ಪು ಸುಲ್ತಾನ್, ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಡಾಕ್ಟರ್ ರಾಜಪ್ಪ ದಳವಾಯಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಅಂತ ಈ ಒಂದು ಗುರುತರವಾದಂತಹ ಸ್ಥಾನವನ್ನು ಇರುವಂತಹ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರಿಗೆ ಸ್ವಾಗತ ಕಾರ್ಯಕ್ರಮವನ್ನು ತಾವೀಗ ವೀಕ್ಷಿಸ್ತಾ ಇದ್ದೀವಿ. ಪ್ರಶಸ್ತಿ ಪ್ರದಾನ ಮಾಡಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ದಿವಂಗತ ಶ್ರೀ ಕೆ ಸಚ್ಚಿದಾನಂದ ಅವರ ಹೆಸರಲ್ಲಿ ಸಮಾಜ ಸೇವೆ ಪ್ರಶಸ್ತಿಯನ್ನು ಹಿಂದಿನಿಂದಲೂ ನೀಡ್ತಾ ಬಂದಿದ್ದೇವೆ. ಮತ್ತು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರುವ ಹಿರಿಯರು, ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿಗಳಾದಂಥ ಎಸ್.ಎಲ್. ಶಿವಪ್ರಸಾದ್ ಅವರೇ, ಹಾಗೆ ರಂಗಭೂಮಿ ಪ್ರಶಸ್ತಿಯ ಪುರಸ್ಕೃತರಾದಂಥ ರಾಜಪ್ಪ ದಳವಾಯಿ ಅವರೇ, ಹಾಗೂ ಸಮಾಜ ಸೇವೆ ಪ್ರಶಸ್ತಿಯ ಪುರಸ್ಕೃತರಾದಂಥ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರೇ, ಹಾಗೂ ಮಾನ್ಯ ನಮ್ಮ ಟ್ರಸ್ಟ್ನ ಎಲ್ಲ ಧರ್ಮದರ್ಶಿಗಳು ಇಲ್ಲಿ ಹಾಜರಿದ್ದಾರೆ. ಮಾನ್ಯ ಎಲ್ಲ ಧರ್ಮದರ್ಶಿಗಳು, ಆಜೀವ ಸದಸ್ಯರುಗಳು, ಸಮಸ್ತ ಟ್ರಸ್ಟ್ನ ಸಿಬ್ಬಂದಿ ವರ್ಗದವರೇ, ನಮ್ಮ ತಾತ ಹಾಗೂ ತಂದೆಯವರ ಅಭಿಮಾನಿಗಳು ಏನಿಲ್ಲ ಹಾಜರಿದ್ದೀರಾ, ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ, ವಿಶೇಷವಾಗಿ ನಾವು ನಮ್ಮ ಕುಟುಂಬದ ವತಿಯಿಂದ ರಾಜಪ್ಪ ದಳವಾಯಿ ಅವರಿಗೆ ಹೃದಯ ತುಂಬಿದ ಕೃತಜ್ಞತೆ ಹಾಗೂ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ದೇವರಾಜ ಅರಸರು ಬಿಟ್ರೆ ನಮ್ಮ ತಾತವ್ರ ಹೆಸರಲ್ಲಿ ನಾಟಕ ಮಾಡಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅದಕ್ಕೆ ಮೇನ್ ರೂವಾರಿ ಏನು ನಾಟಕದ ರಚನೆಗಾರರು ಶ್ರೀಯುತ ರಾಜಪ್ಪ ದಳವಾಯಿ ಅವರಿಗೆ ವಿಶೇಷವಾಗಿ ನಮ್ಮ ಕುಟುಂಬದ ಕಡೆಯಿಂದ ನಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಹಾಗೆ ತಮ್ಮ ನಿರ್ದೇಶಕರು ಪ್ರಮೋದ್ ಶಿಗ್ಗಾಂವ್ ಅವರು, ನಮ್ಗೆಲ್ಲ ಕಲಾವಿದರು ಅಜಯ್ ನೀನಾಸಂ ಇರಬೇಕು, ವಂಡರ್ಫುಲ್ ಆಗಿ ಮಾಡಿದ್ದಾನೆ ಅವನು. ಇಡೀ ತಂಡ, ನಿಮ್ಗೇನ್ ಟೆಕ್ನಿಕಲ್ ಸ್ಟಾಫ್ ಎಲ್ರಿಗೂ ಮತ್ತೊಮ್ಮೆ ನಾವು ಶುಭಾಶಯನ ತಿಳಿಸ್ತಾ, ಏನು ನಮ್ಮ ರಾಜಪ್ಪ ದಳವಾಯಿ ಅವರು ಹುಟ್ಟಿದ್ದು ಚಿಕ್ಕಮಗಳೂರಾದರೂ ವಿದ್ಯಾಭ್ಯಾಸ ಮಾಡಿದ ಮೈಸೂರು, ಅವ್ರ ವೃತ್ತಿ ಬೆಂಗಳೂರಲ್ಲಿ ಮುಗಿಸಿದ್ದಾರೆ. ಬಹಳ ಸಾಧನೆ ಮಾಡಿದ್ದಾರೆ. ಅವ್ರದ್ದು ಏನು ಪಟ್ಟಿ ಓದಿದ್ರೆ ಯಾವ್ದ್ರಲ್ಲಿ ಇಲ್ಲ ಅಂತ ಹುಡುಕ್ಬೇಕಾಗಿದೆ, ಹಂಗಿದೆ ಅವ್ರ ಸಾಧನೆ. ಇವ್ರನ್ನೆಲ್ಲ ನಾವು ರೋಲ್ ಮಾಡೆಲ್ ತಗೋಬೇಕಾಗತ್ತೆ. ಇಲ್ಲಿ ಕೆಲವು ವಿದ್ಯಾರ್ಥಿಗಳಿದ್ದೀರಾ, ಯಾಕಂದ್ರೆ ಯಾವುದೇ ಒಂದು ವ್ಯಕ್ತಿ ಸುಮ್ಮನೆ ಇಲ್ಲಿ ಬರಲಕ್ಕೆ ಹೋಗಲ್ಲ, ಅವ್ರ ಹಿಂದೆ ಒಂದು ಸಾಧನೆ ಇರತ್ತೆ. ಆ ಸಾಧನೆನ ನಾವು ಮೈಗೂಡಿಸ್ಕೊಂಡ್ರೆ ಮುಂದೊಂದ್ ದಿವಸ ನೀವು ಅವ್ರಗಳಾಗೆ ಆಗ್ಬೋದು. ಯಾಕೆ ಹೇಳ್ತೀನಿ ಅಂದ್ರೆ, ಟಿಪ್ಪು ಸುಲ್ತಾನ್ ನೋಡಿದ್ರಲ್ಲ ಮೆಡಿಕಲ್ ಹಾಸ್ಪಿಟಲ್, ಅದು PHC ಅಂತ ಕರೀತಾರೆ. ಪ್ರೈಮರಿ ಹೆಲ್ತ್ ಕೇರ್ ಅಲ್ವಾ ನಿಂದು, ಇಲ್ಲ CHC ನ? Primary health care. WhatsApp ಅಲ್ಲಿ ತೋರಿಸ್ತಾ ಪುಣ್ಯಾತ್ಮ ಟಿಪ್ಪು 34 ವರ್ಷ ಮದುವೆ ಆಗಿ 2 ಮಕ್ಳಿದೆ, 39 ಮದುವೆ ಆಗಿಲ್ಲ ಟಿಪ್ಪು. ನೋಡಿ ನಡೆ ಬರ ಚೆನ್ನಾಗಿದೆ. 34 2 ಮಕ್ಳು, ಅದು ಗಂಡೆ 2 ನಿನ್ಗೆ ಹಳ ಮದುವೆನೇ ಆಗ್ಲಿಲ್ಲ ಇನ್ನೊಂದು. ಹಿಂಗೆ ನೋಡಿ ಟಿಪ್ಪು ನಡೆ ಬರ ಚೆನ್ನಾಗಿದೆ, ಎಷ್ಟು ಮಾಡಲ್ಲ. ಈಗ 70 ಲಕ್ಷ ಬಂದಿದೆ ಅಂತೆ ಸರ್ಕಾರದಿಂದ. ಅಯ್ಯೋ ಯಾವ್ದಾದ್ರು ಕಾಂಟ್ರಿಬ್ಯೂಷನ್ ತಗೊಂಡಿದ್ದ ಸುಳ್ಳು ಬೇಡ ಅಂದ್ರೆ ತಿಂದೇ ತೋರಿಸ್ಬಿಟ್ಟ ವಾಟ್ಸಪ್ ಅಲ್ಲಿ ಟಿಪ್ಪು. ಶಿಟ್ಟಲಿಗೆ ಅವ್ರೆ 80 ಭಾಗ ಉಪಯೋಗಿಸ್ಕೊಂಡು ಅಣ್ಣ ಹಾಗೆ ಅಮೌಂಟ್, ಇನ್ 20 ಭಾಗ ಇದೆ. ಅಯ್ಯೋ ಸುಸ್ತು ಹೊಡೆದೋದೆ, ಏನಪ್ಪ ಕಾಸು ಮಾಡಲ್ವಾ ಅಂತ. ಇಲ್ಲ ಇಲ್ಲ ನಾನು ನಾಲೆಜ್ ಇದ್ದೀನಿ ಅಂದೆ. ನಮ್ ತರ ಬಂದ್ಬಿಡ್ತೀಯ ನೀವು ಹುಷಾರಾಗಿರು ಅಂದೆ. ನಮ್ ತರ ರೋಡ್ ಬಂದ್ಬಿಟ್ಟಾಗಲ್ಲಪ್ಪ ದಯವಿಟ್ಟು ಹುಷಾರಾಗಿರು ಅಂದೆ. ಇವ್ರು ಹೇಳ್ಬೇಕಲ್ಲ ನರಸಿಂಹಮೂರ್ತಿ ಅಣ್ಣ ಕಾಸು ಮಾಡ್ತಿಲ್ಲ ಅಂತ ಬಿಡು, ನಮ್ ಸ್ಟೇಜ್ ಬರ್ತೀಯ ನೀನು ಅಂದೆ. ಪಾಪ ಆಗು ಬೇಡ ಅಂದ್ರು, ತಮಾಷೆ ತಗೊಂಡೆ ಮಾಡು, ಆನೆಸ್ಟ್ ಆಗಿರು, ನಾನು ದುಡ್ಡು ಮಾಡು ಅಂತ ಹೇಳೋಲ್ಲ, ನಮ್ಗೆ ಹೇಳಬಾರ್ದು. You are doing a good work. ನೋಡಿದ್ರೆ ಎಲ್ಲೂ ನಾವು ಬೆಂಗಳೂರು ನೋಡೋದಂಗ ಆಗತ್ತೆ. ಎಂಟೈರ್ ನಿಮ್ ಟೀಮ್ ಶುಭಾಶಯ ಹೇಳ್ಬೇಕು, ನಿಮ್ ಜೊತೆ ಅವರು ಸಾಥ್ ಕೊಟ್ಟಿದ್ದಾರೆ ನಿಮ್ ಟೀಮು. ಯಾಕಂದ್ರೆ ನಾವು ಒಬ್ಬರೇ ಏನು ಮಾಡೋಕ್ಕಲ್ಲ. ಇವತ್ತು ಶಂಕರಗೌಡರು ಏನೇ ಶಕ್ತಿ ಇದ್ರು ಅವ್ರ ಜೊತೆ ಸುಮಾರು ಜನ ಕೈ ಜೋಡಿಸಿದ್ದಾರೆ. ಶ್ರೀಯುತ ನಮ್ ಚೌಡಯ್ಯನವ್ರು ಇರ್ಬೋದು, ಸಿಂಗಾರಿಗೌಡರು, ನಿಮ್ ತಾಲೂಕರ ಕರಡಳ್ಳಿಯವರು ಅವ್ರು ಇರ್ಬೋದು, ಅನೇಕ ಮಂದಿ ಇದ್ದಾರೆ. ಹೆಸರು ಇವರೆರಡೇ ಹೇಳಿದ್ದು. ನಿಮ್ಮ ಸುಮಾರು ಜನ ನಾಗಮಂಗಲದಲ್ಲೂ ಸುಮಾರು ಜನ ಜೈ ಜೋಡಿಸಿದ್ದಾರೆ. ಅನೇಕ ಮಂದಿ ಒಂದ್ 8 ಜನ ಸೇರಿಸಿ ಒಂದು ಸಂಸ್ಥೆ ಮಾಡಿದ್ರು. ಕೆಲವು ಹೆಸರು ಹೇಳಿದ್ರು ನಾವು ನೆನ್ಸ್ಕೋಬೇಕು, ನಮ್ಮ ಕುಟುಂಬದವ್ರು ನೆನ್ಸ್ಕೋತೀವಿ. ನನಗೆ ಭಗವಂತನ ಆಶೀರ್ವಾದದಿಂದ ಶಂಕರಗೌಡರು ಒಬ್ರು ಶಕ್ತಿ ಆದ್ರು. ಶಕ್ತಿ ಜೊತೆ ಅನೇಕ ಜನ ಕೈ ಜೋಡಿಸಿದಕ್ಕೆ ಒಂದ್ ದೊಡ್ಡ ಹೆಸರು. ಇವತ್ತು ಶಂಕರಗೌಡರು ಸತ್ತಿ 34 ವರ್ಷ ಆದ್ರೂ ಯಾಕೆ ನೆನ್ಸ್ಕೋತಾರೆ ಅಂದ್ರೆ ಅವ್ರು ಮಾಡಿರೋ ಕೆಲಸ, ಅವ್ರಿಗೆ ಟೀಮ್ ಒಂದು ಸಾಥ್ ಕೊಡ್ತು. ಅವ್ರ ಜೊತೆ ಇರೋ ಸ್ನೇಹಿತರೆಲ್ಲ ಸಾಥ್ ಕೊಟ್ಟು ಒಂದು ಹೆಮ್ಮರವ ಸಂಸ್ಥೆ ಆಗ್ಲಿ, ಒಂದು ರಂಗಭೂಮಿ ಆಗ್ಲಿ, ಸೋಷಿಯಲ್ ಸರ್ವಿಸ್ ಮಾಡಕ್ಕೆ ಸಾಥ್ ಕೊಟ್ರು. ಹಂಗೆ ನಿನ್ಗೂ ನಿನ್ ಟೀಮ್ ಸಾಥ್ ಕೊಟ್ಟಿದೆ, ಕನ್ಸಿಡರೇಷನ್ ತಗೊಂಡು ಹೋಗಿ. You are an youngster, ಇನ್ನೂ ತುಂಬಾ ಹೈಟ್ಸ್ ಹೋಗ್ತೀರಾ, DHO ದಾಟಿ ಹೋಗ್ಬೋದು, ನೀನು ಜಾಯಿಂಟ್ ಡೈರೆಕ್ಟರ್ ತನಕ ಆಗ್ಬೋದು ಮೋಸ್ಟ್ಲಿ ಸ್ಟೇಟ್ ಅಲ್ಲಿ. All the very best ಮಾಡಿ. ಯಾಕಂದ್ರೆ ಇದೊಂದೇ ಎಲ್ಲ ಕಡೆನೂ ಮಾಡಿ. ಯಾಕಂದ್ರೆ ಜಿಲ್ಲೆಯಲ್ಲಿ ಎರಡು ಹಾಸ್ಪಿಟಲ್ ಇದೆ, ಇದೊಂದು KR ಪೇಟೆ ಒಂದು. ಬಟ್ ನಾನು ನಮ್ಮ ಆಶಾಲತಾ ಅಂತ ಟ್ಯೂಬರ್ಕ್ಯುಲೋಸಿಸ್ ಡಿಸ್ಟ್ರಿಕ್ಟ್ ಆಫೀಸರ್ ಕೇಳಿದೆ, ಅವ್ರು ಕೊಡ್ಬೋದು ಅಂದ್ರೆ ನಾವು DHO ನಮ್ಮ ಮೋಹನ್ ಕೇಳಿದಾಗ ಮಾಡಿ ಎರಡು ಹಾಸ್ಪಿಟಲ್ ಅಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ನೋಡ್ಲಿಲ್ಲ, ರಾಮಲಿಂಗಣ್ಣವ್ರು ಪೇಪರ್ ಕಟಿಂಗ್ ಕೊಟ್ರು, ಪೇಪರ್ ಕಟಿಂಗ್ ಎಲ್ಲ ಒಪ್ಕೊಂಡ್ರಪ್ಪ ಜನ. ಆಮೇಲೆ ರಾಮಲಿಂಗಣ್ಣವ್ರು ಹೋಗಿ ವಿಡಿಯೋ ಕಳಿಸ್ಕೊಟ್ರು ಎಲ್ಲಾನು. ನೀವು ಈ ಆಸ್ಪತ್ರೆಗಳು ಇಷ್ಟೊಂದು ಚೆನ್ನಾಗಿದೆ ಅಂತ ಗೊತ್ತೇ ಇರಲಿಲ್ಲ Tipu. So all the very best. ಒಳ್ಳೇದು ಮಾಡ್ತಾ ಇದ್ರೆ ಹಾಗೆ ಒಳ್ಳೆ ಸೇವೆ ಮಾಡ್ತಾ ಹಿಂಗೆ ಮುಂದುವರಿಸಿ, ನಿಮ್ ಜೊತೆ ಏನಾದ್ರು ಸಹಕಾರ ನಾವಿರ್ತೀವಿ ಅಂತ ಹೇಳ್ತಾ, ರಾಜಪ್ಪ ದಳವಾಯಿ ಅವ್ರ ಬಗ್ಗೆ ಹೆಚ್ಚು ನನಗೇನು ಹೇಳೋಕ್ಕಾಗ್ತಿಲ್ಲ, ಯಾಕಂದ್ರೆ is a big man, I am small in front of him. ಆದ್ರೂ ಸರ್, ತಮ್ಮ ಸಾಧನೆಗೆ ನಾವು ತಲೆ ಬಗ್ಗೆ ನಮಸ್ಕರಿಸುತ್ತಾ, ಏನು ನಮ್ಮ ತಾತನ ಹೆಸರಲ್ಲಿ ರಚನೆ ಮಾಡಿದ್ರಿ, ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಏನು ಶಂಕರೇಗೌಡರು ಮತ್ತು ನನ್ನ ತಂದೆಯವರು ಬಹಳ ಚಿಕ್ಕ ವಯಸ್ಸಲ್ಲಿ ನನ್ನ ತಂದೆಯವರನ್ನ ಕಳ್ಕೊಂಡೆ. ಅವ್ರಿಗೆ 56 ವರ್ಷ, ನನಗೆ 20 ವರ್ಷ. ಆದ್ರೂ ಅವ್ರೇನು ಅವರಿಬ್ರು ನಮಗೆ ದಾರಿ ತೋರಿಸಿದ್ದಾರೆ. ಮುಂದಿನ ರೀತಿಲಿ ಒಳ್ಳೆ ಜೀವನ ಮಾಡಿ ನಮ್ಮ ಕೈಲಾದಷ್ಟು ಸೇವೆ ಮಾಡ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮನ ನಿರಂತರವಾಗಿ ಪಾಪ ನಮ್ಮ ರಾಮಲಿಂಗಯ್ಯನವರು ನಾವ್ ಯಾರು ತಲೆ ಕೆಡಿಸ್ಕೋತೀವೋ ಇಲ್ವೋ, ಪಾಪ ಇದನ್ನೇ ಆಗ್ಬೋದು, ಚೌಡೇನವ್ರ ಕಾರ್ಯಕ್ರಮ ಆಗ್ಬೋದು, ಎರಡು ಅಲ್ಲಿ ತರ ಆಗ್ಬಿಡ್ತಾರೆ 28 ವರ್ಷದವರು ಡಾಕ್ಟರ್ ರಾಮಲಿಂಗಯ್ಯನವರು. ಪಾಪ ಈ ಕಾರ್ಯಕ್ರಮನ ಸುದೀರ್ಘವಾಗಿ ಮಾಡ್ಕೊಂಡ್ ಬಂದಿದ್ದಕ್ಕೆ ತಮಗೆ ವಿಶೇಷವಾಗಿ ಧನ್ಯವಾದನ ಸಲ್ಲಿಸ್ತೀನಿ. ಅವರೊಟ್ಟಿಗೆ ನಮ್ಮ ಹೊಳಲ್ ಲಿಂಗರಾಜಣ್ಣ ಪಾಪ ನಮ್ಮ ಬಾಯಿ ಬನ್ನಿರಿ, ನೀವು ಬನ್ನಿರಿ ಬನ್ನಿರಿ, ಸುಮ್ಮನೆ ಮೇಲಾದ್ರು ಬಂದೋಗಿ ಬನ್ನಿ ಬನ್ನಿ, ನೀವು ಹಿಂದೆ ವರ್ಕ್ ಮಾಡ್ತಾ ಇದ್ರು ಒಂಚೂರು thanks ಹೇಳ್ತೀವಿ ಬನ್ನಿ. ಪಾಪ ಅವ್ರಿಗೆ ಬ್ಯಾಕ್ ಸ್ಟೇಜ್ ಆಗಿ ನಮ್ಮ ಒಡಲವರು ನಿವೃತ್ತ ಪ್ರಾಧ್ಯಾಪಕರು ಲಿಂಗರಾಜ್ ಅವ್ರಿಗೂ ನಾನು ಧನ್ಯವಾದನ ಸಲ್ಲಿಸ್ತೇನೆ. ಯಾಕಂದ್ರೆ ಪಾಪ ರಾಮಲಿಂಗಯ್ಯವ್ರಿಗೆ ಶಿಷ್ಯ ರೈಟ್ ಹ್ಯಾಂಡ್ ಅಲ್ಲ, TMP ಅವರು ಇದ್ದಾರೆ, ಬಾಬು ಎಲ್ಲರೂ ಇದ್ದಾರೆ, ಬಟ್ ವಿಶೇಷವಾಗಿ ಲಿಂಗರಾಜ್ ಅಂಕಲ್ ಕಂಡ್ರೆ ಪ್ರೀತಿ ನಮ್ಮ ರಾಮಲಿಂಗಯ್ಯವ್ರಿಗೆ. ಅವ್ರಿಗೂ ಸಲ್ಲಿಸ್ತಾ ಪಾಪ ಇಲ್ಲಿ ಇದ್ರು ಕನ್ನಡ ಲೆಕ್ಚರರ್ಸ್ ಬಂದ್ರಿ, ನಂದಿಶಂಕರಿ ಇವರು ಅಷ್ಟೇ, ನಮ್ಮ ವೀರೇಶ್ ಕನ್ನಡ ಪ್ರೊಫೆಸರ್, ನಂದಿ ಬಾರೋ ನಮ್ಮ ನಂದಿ ಪಾಪ ಇವರು ಎರಡು ಫಂಕ್ಷನ್ಸ್ಗೂ ಬಹಳ ಬರೆಯೋದಾಗ್ಲಿ ಓದೋದಾಗ್ಲಿ ಬ್ಯಾಕ್ ಸ್ಟೇಜ್ ರಾಮಲಿಂಗಯ್ಯ ಜೊತೆ ಇಬ್ರು ವರ್ಕ್ ಮಾಡ್ತಾರೆ. ಅವ್ರಿಗೂ thanks ಹೇಳ್ತಾ, ಸುವರ್ಣಮ್ಮ ಅವರು ಹೇಳ್ತಾ, ವಿಶೇಷವಾಗಿ ಯಾರ್ಯಾರು ಪ್ರಶಸ್ತಿ ಸಮಾರಂಭಕ್ಕೆ ವಿಶೇಷವಾಗಿ ಯಾರು ಎಲ್ಲ ಕೊಡಲಿದ್ದಾರೆ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಮ್ಮ ಗುರುಗಳು ನನ್ನ ಪಾಠ ಹೇಳ್ಕೊಟ್ಟಿದ್ದ ಗುರುಗಳು ಇವತ್ತು ನಮ್ಮ ತಾತವ್ರ ಬಗ್ಗೆ ಒಂದೊಳ್ಳೆ ಸಾಹಿತ್ಯ ಬರೆದಿದ್ದಾರೆ, ಅವ್ರಿಗೂ ಧನ್ಯವಾದನ ಸಲ್ಲಿಸ್ತಾ, ನಮ್ಮ ರಾಮಯ್ಯ ಮತ್ತು ನಮ್ಮ ಅಕ್ಕ ಅವ್ರಿಗೂ ಒಳ್ಳೆ ಹಾಡು ಹೇಳಿದ್ದಾರೆ, ಅವ್ರಿಗೂ ಧನ್ಯವಾದನ ಸಲ್ಲಿಸ್ತಾ, ಸಮಸ್ತ ಏನು ಯಾವ್ಯಾವ ಇದ್ದಾರೆ ಎಲ್ಲರಿಗೂ ಧನ್ಯವಾದನ ಸಲ್ಲಿಸ್ತೇನೆ.
ಹೀಗೆ ನಿಮ್ಮೊಟ್ಟಿಗೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ನಮಸ್ಕಾರ.
ನಿತ್ಯ ಸಚಿವ ಅನ್ನುವಂತಹ ನಾಟಕವನ್ನ ಆತ್ಮೀಯ ಗೆಳೆಯರಾದಂತಹ ಜಯಪ್ರಕಾಶ್ ಗೌಡರು ಒತ್ತಾಸೆಗಾಗಿ ನಾನು ಬರೆದದ್ದು. ನಾನು ಆ ಮೊದಲು ದೇವರಾಜ ಅರಸು ಅವರ ಜೀವನವನ್ನ ಅಭ್ಯಾಸ ಮಾಡಿ ಒಂದು ನಾಟಕವನ್ನ ಬರೆದಿದ್ದೆ. ಜಯಪ್ರಕಾಶ್ ಗೌಡರ ಕೋರಿಕೆಯನ್ನ ಈಡೇರ್ಸಕ್ಕಾಗುತ್ತಾ ಇಲ್ವೋ ಅಂತ ನಾನು ಸುಮಾರು 1-1.5 ವರ್ಷಗಳ ಕಾಲ ಒದ್ದಾಡಿದ್ದೆ. ಅಭ್ಯಾಸ ಮಾಡ್ತಾ ಹೋದಾಗ ಇದು ಒಂದು ನಾಟಕಕ್ಕೆ ಮುಗಿಯುವ ಕಥೆ ಅಲ್ಲ, ಸುಮಾರು 16 ನಾಟಕಗಳನ್ನ ಬರೀಬೇಕಾದ ಒಂದು ಸ್ಥಿತಿ ನನ್ನ ಮುಂದಿದೆ ಅಂತೇಳಿ ತುಂಬಾ ಒದ್ದಾಡ್ತಾ ಇದ್ದೆ. ಅದು ಬಹಳ ಅದ್ಭುತವಾದ ಒಂದು ರೂಪಕದಲ್ಲಿ ಒಬ್ಬರು ಕವಿ ಬರೆದಿದ್ದಾರೆ, 3 ಗಜದ ಟೇಪಿನಲ್ಲಿ ಅಳೆಯಬಹುದೇ ಆಕಾಶವ ಅನ್ನುವಂತಹ ಮಾತಿನಷ್ಟೇ ಅದ್ಭುತವಾದ ಜೀವನ ಶಂಕರೇಗೌಡರು. ಶಂಕರೇಗೌಡರು ಈ ಇಂಜಿನಿಯರಿಂಗ್ ಕಾಲೇಜನ್ನ ಕಟ್ಟಲಿಕ್ಕೆ ಎಷ್ಟೆಲ್ಲ ತ್ರಾಸ ಪಟ್ಟರು ಅನ್ನುವ ಒಂದು ದೃಶ್ಯವೂ ಅದರಲ್ಲಿದೆ. ಮತ್ತು ಸಾಮಾನ್ಯ ಹಳ್ಳಿಯ ಜನರು ಇಂಜಿನಿಯರ್ ಆಗಬೇಕು, ಪೂನಾಕೋ ಬೆಂಗಳೂರಿಗೋ ಮೈಸೂರಿಗೋ ಹೋಗಿ ಓದೋದು ಇವರು ಕಷ್ಟ, ಈ ಪ್ರದೇಶದ ವ್ಯಕ್ತಿಗಳು ಅಭ್ಯಾಸ ಮಾಡಲಿ ಅಂತ ಅವರು ಬಹುಮುಖ್ಯವಾಗಿ 3 ಕಾಲೇಜುಗಳನ್ನ ತೆರೀತಾರೆ. ಒಂದು BA BSc ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಒಂದು B.Ed college ಮತ್ತು ಇಂಜಿನಿಯರಿಂಗ್ ಕಾಲೇಜು. ಯಾವುದನ್ನ ಅಭ್ಯಾಸ ಮಾಡಿದ್ರೆ ಉದ್ಯೋಗಗಳು ಬೇಗ ಸಿಗ್ತವೆ ಅನ್ನುವಂತಹ ಅವರ ಆಲೋಚನೆ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ಅಂತಹ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ, ಜನತಾ ಶಿಕ್ಷಣ ಸಂಸ್ಥೆಯ ಇಂಜಿನಿಯರಿಂಗ್ ಕಾಲೇಜಿನ ಈ ಸಭಾಂಗಣದಲ್ಲಿ ಅವರ ಪ್ರಶಸ್ತಿಯನ್ನ ಪಡೆಯುವ ಒಂದು ಅವಕಾಶ ನನಗೆ ಬಹಳ ರೋಮಾಂಚನವನ್ನು ಉಂಟು ಮಾಡಿದೆ. ಯಾಕಾಗಿ ಅಂದ್ರೆ ಕೆ.ವಿ. ಶಂಕರೇಗೌಡರ ಪ್ರಶಸ್ತಿಯನ್ನ ಪಡೆದಿರುವವರ ಪಟ್ಟಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ರಂಗಭೂಮಿಗೆ ಇಡೀ ಜೀವನವನ್ನೇ ತೆತ್ತಂತಹ ಅನೇಕ ಜನ ಪ್ರತಿಭಾವಂತರ ಸಾಲಿನಲ್ಲಿ ಈ ವರ್ಷ ಸೂಳ್ ಪಡೆಯಲಪ್ಪುದು ಕಾರಣ ಮಹಾಜರಂಗದವಳಂತ ಪಂಪ ಹೇಳಿದಾಗ ಈ ಸರದಿ ನನಗೆ ಬಂದದ್ದು. ಆತ್ಮೀಯರೇ, ಒಂದು ನಾಟಕ ಅಂತಂದ್ರೆ ಅದು ಅನೇಕ ದಿನಗಳ ಚಿಂತನ ಮಂಥನ. ಅದರಲ್ಲೂ ಬದುಕಿ ಹೋಗಿದ್ದಂತಹ ವ್ಯಕ್ತಿಯನ್ನ ಕುರಿತು ನಾಟಕ ಬರೆಯೋದು ತುಂಬಾ ಕಷ್ಟ. ಕಾಲ್ಪನಿಕವಾಗಿ ನಾವು ಕಲ್ಪಿಸಿಕೊಂಡು ಸರಿ ಅಲೆಕ್ಸಾಂಡರ್ನ ಬಗ್ಗೆ ಬರೆಯೋದು ಬಹಳ ಸುಲಭ, ದಾರಾಶಿಕೋ ಬಗ್ಗೆ ನನಗೆ ನಾಟಕ ಬರೆಯೋದು ಬಹಳ ಸುಲಭ. ಆದ್ರೆ ಸಮಕಾಲೀನ ದೇವರಾಜ ಅರಸು ಅವರನ್ನ ಕುರಿತು, ಶಂಕರಗೌಡರನ್ನ ಕುರಿತು ನಾಟಕವನ್ನು ಬರೆಯೋದು ತುಂಬಾ ಸವಾಲಿನದು. ಅಂತಹ ಒಂದು ಸವಾಲನ್ನ ಸ್ನೇಹಕ್ಕಾಗಿ ಒಡ್ಡಿದ ಮತ್ತು ತಮ್ಮ ಗುರುಗಳಿಗೆ ಒಂದು ರಂಗರೂಪವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಗೌಡರು ನನ್ನನ್ನ ಊರು ಊರು ಸುತ್ತುವ ನನ್ನನ್ನ ಹಿಡಿದಿಟ್ಟು ಬಹಳ ಪ್ರತಿಭಾವಂತ ನಿರ್ದೇಶಕರಾದಂತಹ ಪ್ರಮೋದ್ ಶಿಗ್ಗಾಂವ್ ಅನ್ನುವಂತಹ ಒಬ್ಬ ನಿರ್ದೇಶಕರ ಜೊತೆಯಲ್ಲಿ ಜೋಡಿಸಿ ನಮ್ಮಿಬ್ಬರ ಒಂದು ಸಹಯೋಗದಿಂದ ಈ ನಾಟಕ ಬಹಳ ಅದ್ಭುತವಾಗಿ ಪ್ರದರ್ಶನ ಕಂಡಿದೆ. ನಿತ್ಯ ಸಚಿವ ಅನ್ನುವ ಹೆಸರಿನಲ್ಲಿ ಆ ನಾಟಕ ಅನೇಕ ಪ್ರದರ್ಶನಗಳನ್ನ ಕಂಡು ಯಶಸ್ವಿಯಾಗಿದೆ. ಆ ಹಿನ್ನೆಲೆಯಲ್ಲಿ ನನಗೆ ಶಂಕರಗೌಡ ಪ್ರಶಸ್ತಿ ಈ ವರ್ಷ ಮಂಡ್ಯದಲ್ಲಿ ಬರ್ತಾ ಇರುವ ಎರಡನೆಯ ಪ್ರಶಸ್ತಿ ನನಗೆ. ಆರ್ ರಾಮಕೃಷ್ಣ ಪ್ರಶಸ್ತಿಯನ್ನು ಇದೇ ವರ್ಷ ನಾನು ಪಡೆದುಕೊಂಡಿದ್ದೆ. ಈಗ ಶಂಕರಗೌಡರ ಪ್ರಶಸ್ತಿಯನ್ನ ಪಡೆದಿದ್ದೇನೆ. ಇದರಿಂದ ನನಗೆ ನನ್ನ ರಂಗಭೂಮಿಯ ಜವಾಬ್ದಾರಿ ಮತ್ತಷ್ಟು ಜಾಸ್ತಿ ಆಗಿದೆ ಅಂತ ನಾನು ಭಾವಿಸ್ತೇನೆ. ವಿಜಯಾನಂದ್ ಅವರಿಗೆ ನಾನು ಈ ಮೂಲಕ ಒಂದು ಅಭಿನಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಈಗ ಎಲ್ಲಿ ನೋಡಿದರೂ ಕಲುಷಿತವಾದ ವಾತಾವರಣ. ಟಿಪ್ಪು ಸುಲ್ತಾನನ ಹೆಸರನ್ನ ಕೇಳಿದ್ರೇನೆ ಏನೇನೆಲ್ಲ ಆಗುವ ಅನಾಹುತವನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಅಂಥದ್ರಲ್ಲಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರನ್ನು ಸನ್ಮಾನಿಸುವ ಮೂಲಕ ಈ ವೇದಿಕೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಕೂಡ ಈ ವೇದಿಕೆ ಮೆರೆದಿದೆ. ಬಹುಶಃ ನಾವು ಲೇಖಕರಾಗಿ, ಕವಿಗಳಾಗಿ, ಕಲಾವಿದರಾಗಿ ಏನನ್ನ ಯೋಚನೆ ಮಾಡ್ತಿದ್ವಿ ಅದನ್ನ ಸಮಾಜದಲ್ಲಿ ನೀವು ಆಗ ಮಾಡಿದ್ದೀರಿ. ನಮ್ಮ ಸಮಾರಂಭಗಳು, ಕಾರ್ಯಕ್ರಮಗಳು ಈ ರೀತಿಯಲ್ಲಿ ನಡೆದಾಗ ಇದು ಇಂಡಿಯಾ, ಇದು ಭಾರತ. ಭಾರತ ಎಲ್ಲಿ ಒಡೆಯುವ ಜನ ಇದ್ದಾರೆ ಅಂತಹ ಸಂದರ್ಭದಲ್ಲಿ ನೀವು ಕೂಡಿಸುವ ಕೆಲಸವನ್ನ ಮಾಡಿದಿರಲ್ಲ, ಅದಕ್ಕಾಗಿ ಈ ವೇದಿಕೆಯ ಮುಖೇನ ಜನತಾ ಶಿಕ್ಷಣ ಸಂಸ್ಥೆಯನ್ನ ಮತ್ತು ವಿಜಯಾನಂದ್ ಅವರ ನೇತೃತ್ವದ ಸಮಿತಿಯನ್ನ ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಟಿಪ್ಪು ಸುಲ್ತಾನ್ ಅವರಿಗೆ ಯಾವ ಬಗೆಯ ಶಕ್ತಿ ಅನ್ನೋದನ್ನ ಅವರ ಮಾತಿನಲ್ಲೇ ನಾವು ಕೇಳಿದ್ವಿ. ಅದು ಕನ್ನಡಕ್ಕೆ ಇರುವ ಶಕ್ತಿ. ಸಾಮಾನ್ಯ ನಮ್ಮಲ್ಲಿ ಕನ್ನಡ ಎಷ್ಟು ಶಕ್ತಿಯುತವಾದ್ದು ಅಂತ ನಾವು ತಿಳಿದಿಲ್ಲ. ಅದಕ್ಕೆ ಸಾವಿರಾರು ವರ್ಷಗಳ ಬಹಳ ದೊಡ್ಡ ಪರಂಪರೆ ಇದೆ. ಜೈನರು, ವೀರಶೈವ ಸಾಹಿತ್ಯ, ಶರಣರ ವಚನಗಳು, ದಾಸ ಸಾಹಿತ್ಯ, ಆಧುನಿಕ ಸಂದರ್ಭದಲ್ಲಿ ಅನೇಕ ರಾಜಾಶ್ರಿತರು ಮತ್ತು ಆಧುನಿಕ ಸಂದರ್ಭದಲ್ಲಿ ಇಡೀ ಜಗತ್ತನ್ನ ಕನ್ನಡ ತನ್ನದನ್ನಾಗಿ ಮಾಡಿಕೊಂಡಿದೆ. ನೀವು ಐರ್ಲೆಂಡಿನ ಒಬ್ಬ ಕವಿ ಏನ್ ಯೋಚನೆ ಮಾಡಿದ ಅನ್ನೋದನ್ನ ನಮ್ಮ ಕನ್ನಡದ ಕವಿಗಳು ಕನ್ನಡಕ್ಕೆ ಅನುವಾದಿಸುವ ಮೂಲಕ, ಸ್ಕಾಟ್ಲೆಂಡ್ ನಲ್ಲಿ ಏನ್ ಯೋಚನೆ ಮಾಡಿದ್ರು ಅನ್ನೋದನ್ನ ಕನ್ನಡದ ಮೂಲಕ ಕನ್ನಡವನ್ನ ಕಟ್ಟುವ ಮತ್ತು ಜಗತ್ತನ್ನ ತನ್ನದನ್ನಾಗಿ ಮಾಡಿಕೊಳ್ಳುವ ಎರಡೂ ಕೆಲಸಗಳನ್ನ ನಿರಂತರ ಮಾಡ್ತಾ ಬಂದಿದ್ದಾರೆ. ಇವತ್ತು ಮಾರ್ಕ್ವಿಸ್ ಅನ್ನುವಂತ ಲ್ಯಾಟಿನ್ ಅಮೆರಿಕಾದ ಒಬ್ಬ ಲೇಖಕನನ್ನ ನಾವು ಇಲ್ಲಿಯೇ ಕೂತು ಓದ್ಬೋದು. ಲ್ಯಾಟಿನ್ ಅಮೆರಿಕಾದ ಸ್ಥಿತಿಗತಿ ಏನು, ಅಥವಾ ನೆಲ್ಸನ್ ಮಂಡೇಲಾ ಎಂತಹ ಸ್ಥಿತಿಯನ್ನು ಅನುಭವಿಸಿದ್ರು ಅನ್ನೋದನ್ನ ಕನ್ನಡದ ಕವಿಗಳು ಅಂತಹ ಜಗತ್ತನ್ನ ಕನ್ನಡದಲ್ಲಿ ಕಟ್ಟುವ ಮೂಲಕ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಆತ್ಮೀಯರು ಗೆಳೆಯರು ಆದಂತಹ ಬರಗೂರು ರಾಮಚಂದ್ರಪ್ಪನವ್ರನ್ನ ಈ ವೇದಿಕೆಯಲ್ಲಿ ನೆನೆಯಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಟಿಪ್ಪು ಸುಲ್ತಾನ್ ಅವರಿಗೆ ಅಂತಹ ಕನ್ನಡ ಮಾಧ್ಯಮದ ಅವಕಾಶವನ್ನ ದೊರಕಿಸಿಕೊಟ್ಟವರು ಬರಗೂರು ರಾಮಚಂದ್ರಪ್ಪನವರು. ಈ ಸರ್ಕಾರಕ್ಕೆ ಬರಗೂರು ವರದಿ ಅನ್ನುವಂತಹದ್ದನ್ನ ಕೊಟ್ಟು 1ರಿಂದ 10ನೇ ತರಗತಿಯವರೆಗೆ ಓದುವ ಕನ್ನಡ ಮಾಧ್ಯಮದಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಓದುವ ಅವಕಾಶವನ್ನು ಮತ್ತು ಉದ್ಯೋಗ ಅವಕಾಶವನ್ನು ಅವರು ಒಳ ಮೀಸಲಾತಿಯಾಗಿ 5% ಅನ್ನ ಪ್ರತಿ ಸೀಟಿನ ಹಂಚಿಕೆಯಲ್ಲಿ ಮತ್ತು ಉದ್ಯೋಗದ ಹಂಚಿಕೆಯಲ್ಲಿ ಕೊಟ್ಟದ್ರಿಂದ ಅದರ ಫಲಾನುಭವಿಯನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಅವರು ಖಾಸಗಿ ಆಸ್ಪತ್ರೆಗಿಂತ ಸರ್ಕಾರಿ ಆಸ್ಪತ್ರೆಗಳು ಹೈಟೆಕ್ ಆಗಬೇಕು ಅಂತ ಯೋಚಿಸಿರುವ ರೀತಿಯೇ ಕನ್ನಡದ ಅದ್ಭುತವಾದಂತಹ ಒಂದು ಆಲೋಚನೆ ಅಂತ ನಾನು ಭಾವಿಸಿದ್ದೇನೆ. ಈ ವೇದಿಕೆ ನನಗೆ ಶಂಕರಗೌಡರ ಪ್ರಶಸ್ತಿಯನ್ನು ಪಡೆದುಕೊಂಡು ಸಂತೋಷ ಆಗಿದೆ. ಅದಕ್ಕಿಂತ ಹೆಚ್ಚು ಸಂತೋಷ ಆಗಿರೋದು ಟಿಪ್ಪು ಸುಲ್ತಾನ್ ಅವರ ಜೊತೆ ತೊಳ್ತಾ ಇದ್ದೀನಲ್ಲ ಅನ್ನೋದು ನನ್ನ ಒಂದು ಧನ್ಯತಾ ಭಾವ. ಇಂತಹ ಒಂದು ಧನ್ಯತಾ ಭಾವಕ್ಕೆ ಕಾರಣರಾದಂತಹ ವಿಜಯಾನಂದ್ ಅವರು ಮತ್ತು ಜನತಾ ಶಿಕ್ಷಣ ಸಂಸ್ಥೆ ಮತ್ತು ಮಂಡ್ಯದ ನನ್ನ ಅನೇಕ ಜನ ಗೆಳೆಯರಿಗೆ, ಆತ್ಮೀಯರಿಗೆ, ಸೇರಿರುವ ನಿಮ್ಮೆಲ್ಲರಿಗೂ ವಂದಿಸಿ, ಹೆಚ್ಚು ಮಾತಾಡುವ ವಿಷಯ ಅಲ್ಲ ಇಲ್ಲಿ, ವೇದಿಕೆ ಅಲ್ಲ, ಆದರೂ ನನಗಾಗಿರುವ ಸಂತೋಷವನ್ನ ಹಂಚ್ಕೋಬೇಕು. ನಾವು ಸಂತೋಷ ಆದಾಗ ಸಂತೋಷ ಪಡಬೇಕು, ದುಃಖ ಆದಾಗ ದುಃಖ ಪಡಬೇಕು. ಯಾವುದನ್ನು ದುಃಖವನ್ನ ಬೇಕಾದ್ರೂ ಪೋಸ್ಟ್ಪೋನ್ ಮಾಡೋಣ, ಆದ್ರೆ ಸಂತೋಷವನ್ನು ಮಾತ್ರ ಆಗ್ಲೇ ಹಂಚ್ಕೊಳ್ಳೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಅಂತ ಒಂದು ಅವಕಾಶಕ್ಕಾಗಿ ಧನ್ಯವಾದ.
ಅಂತಂದ್ರೆ ನಾನು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕೂಡ ಕನ್ನಡ ಮೀಡಿಯಂ, ಕನ್ನಡ ಮಾಧ್ಯಮದಲ್ಲಿ ನಾನು ಸ್ಟಡಿ ಮಾಡಿದ್ದೀನಿ. ಆನಂತರ ನನಗೆ MBBS seat ಕೂಡ ಸಿಕ್ಕಿದ್ದು ಕನ್ನಡ ಮೀಡಿಯಂ ಓದಿರೋದ್ರಿಂದಾನೇ ಸಿಕ್ಕಿದ್ದು. ಇನ್ನೂ ಹೆಚ್ಚಿಗೆ ಅಂದ್ರೆ ಸರ್ಕಾರಿ ಕೆಲಸ ಸಿಕ್ಕಿರೋದು ಕೂಡ ಕನ್ನಡ ಮೀಡಿಯಂ ಅಲ್ಲಿ ಓದಿರೋದ್ರಿಂದ. ಇದರಿಂದ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಕನ್ನಡ ಮೀಡಿಯಂ ಇಂದ ನಾನು ಬಂದು ಈ ವೇದಿಕೆಯಲ್ಲಿ ನಾನು ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದೀನಿ ಅಂತ. ನನ್ನ ಪ್ರೇರಣೆ ಏನು ಅಂತಂದ್ರೆ, ನನಗೆ ನಾನು ಇಲ್ಲಿ ಮಂಡ್ಯದಲ್ಲಿ ಇದ್ದಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ 5 ವರ್ಷ ಕೆಲಸ ಮಾಡಿದ್ದೆ. ಅದರಲ್ಲಿ ನೋಡ್ತಾ ಇದ್ದೆ, ಬಡವರು ಬರ್ತಾ ಇದ್ರು, ಶ್ರೀಮಂತರು ಬರ್ತಾ ಇದ್ರು. ಮೇನ್ ಅಜ್ಜಿ ಮತ್ತೆ ತಾತ ಅಂತ ಏನ್ ಹೇಳ್ತೀವಿ ನಾವು, ವೃದ್ಧರು, ಅವ್ರು ಬರ್ತಾ ಇದ್ರು. ನಾನು ಅವ್ರು ಕೇಳ್ತಾ ಇದ್ದೆ, ಯಾಕೆ ಇಲ್ಲಿ ತನಕ ಬರ್ತೀರಾ, ಸಣ್ಣದಾಗಿದೆ ಇದು, ಟ್ರೀಟ್ಮೆಂಟ್ ಅಲ್ಲೇ ಮಾಡಿಸ್ಕೋಬೋದಲ್ಲ, ನಿಮ್ಮ ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ ಮಾಡಿಸ್ಕೋಬೋದಲ್ಲ ಟ್ರೀಟ್ಮೆಂಟ್ ಅನ್ನೋದನ್ನ ನಾನು ಅವ್ರಿಗೆ ಕೇಳ್ತಾ ಇದ್ದೆ. ಅವರು ಒಂದೇ ಮಾತು ಹೇಳ್ತಾ ಇದ್ದಿದ್ದು, ಅಲ್ಲಿ ಸರಿಯಾದಂತಹ ಫೆಸಿಲಿಟೀಸ್ ಇಲ್ಲ, ಸೌಲಭ್ಯಗಳು ಇಲ್ಲ.
ನಾನು ಅವತ್ತೇ ಡಿಸೈಡ್ ಮಾಡಿದೆ, ನನಗೆ ಅವಾಗ ಗೌರ್ಮೆಂಟ್ ಜಾಬ್ ಇನ್ನೂ ಆಗಿರ್ಲಿಲ್ಲ, ಸರ್ಕಾರಿ ಸೇವೆಗೆ ನನಗೆ ಜಾಯಿನ್ ಆಗಿರ್ಲಿಲ್ಲ. ನನಗೇನಾದ್ರೂ ಒಂದು ಸರ್ಕಾರಿ ಸೇವೆ ಅಂತ ನನಗೆ ಸಿಕ್ಕಿದ್ರೆ ನಾನು ಇದನ್ನ ಚೇಂಜ್ ಮಾಡಬೇಕು, ಸಂಪೂರ್ಣವಾಗಿ ನಾನು ಬದಲಾವಣೆ ಮಾಡಬೇಕು, ಬದಲಾವಣೆ ತರಬೇಕು ಅಂತ ಡಿಸೈಡ್ ಮಾಡಿದೆ. ಅದೇ ಸಮಯಕ್ಕೆ ಕೋವಿಡ್ ಅನ್ನೋದು ಬಂತು. ಕೋವಿಡ್ ಅನ್ನೋದು ಬಂದಿದ್ರಿಂದ ಸರ್ಕಾರದಿಂದ ನೇಮಕ ಆಯಿತು. ಅಲ್ಲಿ ಹೋಗಿ ನೋಡ್ತೀನಿ, ಸರ್ಕಾರಿ ಆಸ್ಪತ್ರೆ ನೀವು ಹೇಗೆ ನಾರ್ಮಲ್ ಆಗಿ ನೋಡ್ತಿದ್ರಿ, ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಎಲ್ಲ ಆಗಿದೆ. ಅಲ್ಲಿ ಹೋಗಿ ನೋಡಿದಾಗ ನಾರ್ಮಲ್ ಆಗಿ ಹೇಗಿರುತ್ತೆ ಸರ್ಕಾರಿ, ನಿಮ್ಮ ಮೈಂಡ್ ಅಲ್ಲಿ ಈಗಲೂ ಕೂಡ ನಿಮ್ಮ ಮೈಂಡ್ ಅಲ್ಲಿ ಅದೇ ತರ ಇರುತ್ತೆ. ಇಲ್ಲಿ ಏನಾದ್ರೂ ಒಂದು PPT ವ್ಯವಸ್ಥೆ ಮಾಡಿದ್ರೆ ನನ್ನ ಆಸ್ಪತ್ರೆ ಸೇವೆ ಹೇಗ್ ನಡೀತಾ ಇದೆ ಅಥವಾ ನನ್ನ ಆಸ್ಪತ್ರೆ ಹೇಗಿದೆ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೆ.
ತೋರಿಸ್ತೀರಲ್ಲ, ರೆಡಿ ಮಾಡಿ, ರೆಡಿ ಇದೆ, PPT ready ಇದೆ, ಮಾತಾಡಿ.
ಸರ್, ಫೋಟೋಸ್ ಇದೆ. ತದನಂತರ ನಾನು ಅಲ್ಲಿಗೆ ಹೋದ್ಮೇಲೆ ನನಗೆ ಮೊದಲನೇದಾಗಿ ಗೊತ್ತಾಗಿದ್ದೇನೆಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಮಾತಾಡಿದ್ರೆ, ಮುಟ್ಟಿ ಪೇಷಂಟ್ಸ್ ನ, ರೋಗಿಗಳನ್ನ ಮುಟ್ಟಿ ನೋಡಿದ್ರೆ ಅರ್ಧ ಟ್ರೀಟ್ಮೆಂಟ್ ಆದ ಹಾಗೆ. ಯಾಕಂದ್ರೆ ಯಂಗ್ಸ್ಟರ್ಸ್ ಯಾರು ಕೂಡ ಅವರವರ ಊರಲ್ಲಿ ಇರ್ತಾ ಇರ್ಲಿಲ್ಲ. ಕೆಲವೊಬ್ರು ಬಾಂಬೆ, ಕೆಲವೊಬ್ರು ಬೆಂಗಳೂರು, ಬರೀ ವೃದ್ಧರು ಮಾತ್ರ ಇರ್ತಾ ಇದ್ರು. ಅವ್ರು ಬಂದು ಟ್ರೀಟ್ಮೆಂಟ್ ನ ತಗೊಳ್ಳೋದು, ನನ್ಗೆ ಯಾರು ಇಲ್ಲ, ನಮ್ಗೆ ನೀವೇನೆ ಅನ್ನುವಂತಹ ವರ್ಡ್ಸ್ ಅದೆಲ್ಲ ನೋಡಿ ನಾನು ಒಂದೊಂದು ಒಂದೊಂದಾಗಿ ನನಗೆ ಪ್ರೇರಣೆಯನ್ನ ಏನ್ ಕೊಡ್ತು ಅಂತಂದ್ರೆ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅನ್ನುವಂತ ಯೋಜನೆ ನೀವು ಕೇಳಿರ್ತೀರಾ. ಇದರಿಂದ ನಮ್ಮ ಆಸ್ಪತ್ರೆಗೆ ಅನುದಾನ ಬರುತ್ತೆ. ಆಸ್ಪತ್ರೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಮೊದಲಿನ ತರ ಇಲ್ಲ ಇವಾಗ. ಸರ್ಕಾರದಿಂದ ಸವಲತ್ತುಗಳನ್ನ ನಾನು ಒಂದು ಪೇಷಂಟ್ ನೋಡಿದ್ರೆ, ಒಂದು ರೋಗಿಯನ್ನ ನಾನು ಟ್ರೀಟ್ಮೆಂಟ್ ಕೊಟ್ರೆ, ಒಂದು ರೋಗಿಗಳು ಜನರ ಅನುದಾನ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ನಾನು ಅವತ್ತು ಡಿಸೈಡ್ ಮಾಡಿದೆ, ನನ್ನ ಆಸ್ಪತ್ರೆಗೆ ನಾನು ಪೇಷಂಟ್ಸ್ ನ, ರೋಗಿಗಳನ್ನ ನೋಡಿದ್ರೆ ಅನುದಾನ ಬರುತ್ತೆ. ಅನುದಾನ ಯಾವಾಗ ಬರುತ್ತೆ? ಅಥವಾ ಅನುದಾನ ಅಂದ್ರೆ ಹಣ ಅಂತೀವಿ, ದುಡ್ಡು ಯಾವಾಗ ಬರುತ್ತೆ? ಅವಾಗ ನಾನು ಖರ್ಚು ಮಾಡಿ ಅದನ್ನ ಅನುಮೋದನೆಯನ್ನ ತಗೊಂಡು, ಯಾಕೆ ಖಾಸಗಿ ಕ್ಲಿನಿಕ್ ಅಥವಾ ನರ್ಸಿಂಗ್ ಹೋಮ್ಗಳಿದೆ ಆ ತರ ಅಪ್ಗ್ರೇಡ್ ಮಾಡಬಾರ್ದು ಅಂತ. ಅಪ್ಗ್ರೇಡ್ ಆಯಿತು ಅಂದ್ರೆ ಜನ ಜಾಸ್ತಿ ಬರ್ತಾರೆ, ಜನ ಜಾಸ್ತಿ ಬಂದ್ರೆ ನಮ್ಮ ಟ್ರೀಟ್ಮೆಂಟ್ ಕೂಡ ಚೆನ್ನಾಗಿ ನಡೆಯುತ್ತೆ. ಸವಲತ್ತುಗಳನ್ನ ಯಾಕೆ ಕೊಡಬಾರ್ದು ಅನ್ನೋದು ಒಂದು ಮೈಂಡಲ್ಲಿ ಬಂದು ನಮ್ಮ ಹಿರಿಯ ಅಧಿಕಾರಿಗಳು ಮತ್ತೆ ಗ್ರಾಮ ಪಂಚಾಯತಿಯವರು, ನಮ್ಮ ಏನು ಇವರು ಸಿಬ್ಬಂದಿಗಳು, ನಮ್ಮ ಸಿಬ್ಬಂದಿಗಳು, ಆನಂತರ ನಮ್ಮ ಗ್ರಾಮಸ್ಥರು, ಇವರ ಸಹಕಾರದೊಂದಿಗೆ ನಾನು ಒಂದು ನಮ್ಮ ಆಸ್ಪತ್ರೆಯನ್ನ ಒಂದು ಮಾದರಿ ಆಸ್ಪತ್ರೆಯನ್ನಾಗಿ ರೂಪಿಸಿ ನಾನು ಟ್ರೀಟ್ಮೆಂಟ್ ನ ಸ್ಟಾರ್ಟ್ ಮಾಡಿದೆ. ಮೊದಲು ನಾನು ಹೋದಾಗ 15 ಪೇಷಂಟ್ ಬರ್ತಾ ಇದ್ರು, ಈಗ 120 ಪೇಷಂಟ್ ಬರ್ತಾರೆ. 3 ವರ್ಷ ಆಗಿದೆ, ಈಗ 120 ಪೇಷಂಟ್ ಬರ್ತಾ ಇದ್ದಾರೆ. ಇವತ್ತು ನಾನು ಇಲ್ಲಿ ಬಂದಿರೋದಕ್ಕೂ ಕೂಡ ಅವರು ಬೈಕೊಂಡಿರ್ತಾರೆ, ಸರ್ ಇಲ್ಲ ಅಂತ, ಡಾಕ್ಟರ್ ಇಲ್ಲ ಅಂತ ಬೈಕೊಂಡಿರ್ತಾರೆ. ನಮ್ಮ ರಾಮಲಿಂಗಯ್ಯ ಅವರು ಸರ್ ಅವರು ನನಗೆ ಫೋನ್ ಮಾಡಿದ್ರು, ಈ ತರ ನಾವು ನಿಮ್ಗೆ ಪ್ರಶಸ್ತಿಯನ್ನ ನೀಡಬೇಕು ಅಂತ ಅನ್ಕೊಂಡಿದೀವಿ, ತಲೆಯಲ್ಲಿ ಇದೆ ಸರ್ ಅಂತ. ನಾನು ಅವರಿಗೆ ಒಂದು ಮಾತು ಹೇಳಿದೆ, ಸರ್ ನನ್ನ ನೋಡಿಲ್ಲ, ನೀವು ಮಾತಾಡ್ಸಿಲ್ಲ, ಆಸ್ಪತ್ರೆಗೂ ಬಂದಿಲ್ಲ, ಹೇಗೆ ಇದು, ಬನ್ನಿ ಒಂದ್ಸಲ ಅಂತ. ಬಟ್ ಅವರು ಮೊದಲೇ ಹೋಗಿ ಅಲ್ಲಿ ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡು, ಅಲ್ಲಿ ಮಾತಾಡಿಸ್ಕೊಂಡು, ಅಲ್ಲಿನ ಊರಿನ ಜನರು, ಸುತ್ತಮುತ್ತ ಊರಿನ ಜನರನ್ನೆಲ್ಲ ಮಾತಾಡಿಸಿ ಬಂದಿದ್ದು ಆನಂತರ ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಸರ್. ತಮ್ಗೆ ಧನ್ಯವಾದಗಳು ಸರ್. ಹಾಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.